ಮಾತರಂ ಮಾತರಂ ವಂದೇ ಮಾತರಂ. We want justice. We want justice. We want justice. ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಅಪರಾಧಿ ಗಲ್ಲಿಗೇರಿಸಿ, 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 We want justice. We want justice. We want justice. बोलो भारत माता की जय। बोलो भारत माता की जय।
ಮೊನ್ನೆ ಗುರುವಾರ ಏನು, ನನ್ನ ಹೆಸರು ಕವಿತಾ, ಕನ್ನಡ ಜಾಗೃತ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊನ್ನೆ ಗುರುವಾರ ನಡೆದ ನೇಹಾ ಹಿರೇಮಠ ಅನ್ನೋ ಹುಡುಗಿಯ ಹುಬ್ಬಳ್ಳಿಯಲ್ಲಿ ನಡೆದ ಒಂದು ದುರ್ಘಟನೆಯಿಂದ ಇಡೀ ನಮ್ಮ ಮನುಕುಲವೇ ನಾಚಿಕೆಗೇಡಾಗುವಂತ ಒಂದು ಪರಿಸ್ಥಿತಿ ಬಂದಿದೆ. ಎಂತಕ್ಕಪ್ಪ ಅಂತ ಹೇಳಂದ್ರೆ, ಇವತ್ತು ನಮ್ಮ ಹೆಣ್ಮಕ್ಳನ್ನ ಹೊರಗಡೆ ಕಾಲೇಜಿಗಾಗಿರ್ಬೋದು ಅಥವಾ ಒಂದು ಶಾಲೆಗಾಗಿರ್ಬೋದು ಕಳಿಸ್ಬಿಟ್ಟು ನಾವು ವಾಪಸ್ ಅವ್ರ ಮನೆಗೆ ಸೇಫ್ ಆಗಿ ಅಥವಾ ಒಂದು ರಕ್ಷಣೆಯಿಂದ ಮನೆಗೆ ಬರ್ತಾರೆ ಅನ್ನೋದೇ ಇದನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು ಎಲ್ಲ. ಇಡೀ ತಾಯಿ ತಂದೆಯರು ಆಗಿರ್ಬೋದು ಅಥವಾ ಕುಟುಂಬಸ್ಥರು, ನಾವೆಲ್ಲ ಇಡೀ ಕರ್ನಾಟಕನೇ ಹೇಳ್ಬೇಕಂದ್ರೆ ನೇಹಾ ಕೊಲೆಯಿಂದ ಇವತ್ತು ಎಲ್ಲ ತಂದೆ ತಾಯಿಗಳು ಭಯ ಪಡುವಂತ ವ್ಯವಸ್ಥೆ ಆಗದ. ಹಾಗಾಗಿ ಇದನ್ನ ಖಂಡಿಸ್ತೀವಿ ನಾವು ಖಂಡಿತ. ಸರ್ಕಾರಕ್ಕೆ ನಮ್ಮ ಕನ್ನಡ ಜಾಗೃತ ವೇದಿಕೆಯಿಂದ ಉಗ್ರವಾದ ಹೋರಾಟ ಆಗತ್ತೆ ಮುಂದೆ ಇದೇ ತರ ಇದು ಆಯ್ತು ಅಂತ ಹೇಳಂದ್ರೆ. ಖಂಡಿತ ಇದಕ್ಕೆ ಏನ್ ನ್ಯಾಯ ಒದಗಿಸ್ಬೇಕು, ಅವರಿಗೆ ಒಳ್ಳೆ ತಕ್ಕ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಅಂದ್ರೆ ಗಲ್ಲು ಶಿಕ್ಷೆ ಆಗ್ಬೇಕು. ಅವರಿಗೆ ಬೇಲ್ ಸಿಗ್ಬಾರ್ದು. ಬೇಲ್ ಸಿಗದೆ ಇರೋ ಆ ತರ ಕರ್ನಾಟಕ ಸರ್ಕಾರ ನೋಡ್ಕೋಬೇಕು. ನೋಡ್ಕೊಂಡು ಖಂಡಿತ ಆಮೇಲೆ ಆ ಹುಡುಗಿ ಕೊಲೆ ಮಾಡಿರುವಂತ ಫಯಾಜ್ ಅನ್ನೋ ಹುಡುಗನ್ನ ಗಲ್ಲಿಗೆ ಏರಿಸ್ಬೇಕು. ಗಲ್ಲಿಗೆ ಏರಿಸ್ಲಿಲ್ಲ, ನಿಮ್ ಕೈಯಲ್ಲೆಲ್ಲ ಮಾಡಕ್ ಆಗ್ಲಿಲ್ಲ ಅಂದ್ರೆ ಖಂಡಿತ ನಮ್ಮಂತವ್ರ ಕೈಯಲ್ಲಿ ಕೊಡ್ರಿ, ಸರ್ಕಲ್ ನಲ್ಲಿ ನಿಲ್ಸಿ, ಅದೇ ಹುಬ್ಳಿ ಸರ್ಕಲ್ ನಲ್ಲಿ ನಿಲ್ಸಿ ಅವನಿಗೆ ಕಲ್ಲೇಟು ಹೊಡೆದು ನಾವು ಹೆಣ್ಮಕ್ಳೇ ನಾವು ಅವನ್ನ ಸಾಯಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಉಗ್ರವಾದ ಹೋರಾಟ ಆಗತ್ತೆ ಮುಂದೆ ಅವನಿಗೆ ಏನಾದ್ರು. ಯಾಕಂತ ಹೇಳಂದ್ರೆ ಇಷ್ಟು ದಿವಸ ನಾವು ಇದೇ ತರ ಮಾಡ್ಕೊಂತ ಮಾಡ್ಕೊಂತ ಬಂದಿದೀವಿ, ಮನವಿ ಕೊಡ್ತಾ ಬಂದಿದೀವಿ. ಇದೇ ತರ ಮತ್ತು ಮುಂದೆ ವರಿತಾನೆ ಇದೆ. ಇನ್ನು ಎಷ್ಟು ಹೆಣ್ಮಕ್ಳು ಈ ತರ ಬಲಿ ಆಗ್ಬೇಕಾಗಿದೆ. ನಮ್ಗೆ ಯಾವುದೇ ರೀತಿ ಇದು ಇಲ್ಲ ಇದರಲ್ಲಿ. ಏನಂದ್ರೆ ಇದನ್ನ ನಾವು ಎಕ್ಸ್ಕ್ಯೂಸ್ ಮಾಡ್ಕೊಳ್ಳಿಕ್ಕೆ ಇದನ್ನೇ ಇಲ್ಲ. ಇನ್ಮೇಲೆ ಐತಲ್ಲ, ನೆಕ್ಸ್ಟ್ ನಾವು ಏನಿದ್ರು ಸರ್ಕಾರಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಉಗ್ರವಾದ ಹೋರಾಟ ಆಗತ್ತೆ. ಇಲ್ಲ ಅಂತ ಹೇಳಂದ್ರೆ ಅವನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು. ಈ ಮುಖಾಂತರ ನಾವು ಕನ್ನಡ ಜಾಗೃತ ವೇದಿಕೆ ಮುಖಾಂತರ ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಮಂಜುನಾಥ್ ದೇವ್ ಸರ್.
ನಾವು ಇಲ್ಲಿ ಕೆಳಗಡೆ ಇದನ್ನ
ನಮ್ಮ ಸಂಸ್ಥೆ.
ಹೇಳ್ರಿ, ಹೇಳ್ರಿ.
ಮಡ್ಚಬೇಡಮ್ಮ, ಮಡ್ಚಬೇಡ.
ಹೇಳ್ರಿ ಸರ್.
ಕನ್ನಡ ಜಾಗೃತಿ ವೇದಿಕೆ ಮತ್ತು ಕಾರ್ತಿಕ್ ಸಾಂಸ್ಕೃತಿಕ ಸೇವಾ ಅಭಿವೃದ್ಧಿ ಸಂಸ್ಥೆಯವರು ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಏನು ನೇಹಾ ಹಿರೇಮಠ ಇವರ ಸಂಬಂಧಪಟ್ಟಂಗೆ ಆರೋಪಿಗಳನ್ನು ಕೂಡಲೇ ಅವ್ರ ಮೇಲೆ ಶಿಕ್ಷೆಯನ್ನು ಒಳಪಡಿಸಬೇಕು ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಕಳಿಸ್ಬೇಕಂತಂದೇಳಿ ಈ ಒಂದು ಪ್ರತಿಭಟನೆಯನ್ನು ಮಾಡಿ ನಮಗೆ ಮೆಮೊರಂಡಮ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಈಗಾಗಲೇ ಅವ್ರನ್ನ ಬಂಧಿಸಿದ್ದಾರೆ. ಅವರಿಗೆ ಉಗ್ರ ಶಿಕ್ಷೆಯನ್ನು ಕೊಡುವಲ್ಲಿ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು ಅದನ್ನು ಆಗಲಿ ಅಂತ ನಾನು ಕೂಡ ಹೇಳ್ತಾ ಈ ಮನವಿಯನ್ನು ನಾನು ಇವತ್ತೇ ಕಳಿಸ್ಕೊಡ್ತೀನಿ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.